ಇನ್ನು KRS ಗೆ ಅಡಿಗಲ್ಲು ಹಾಕಿದ್ದೇ Tippu Sultan ಅಂತ ಸಚಿವ ಮಹದೇವಪ್ಪ ನೀಡಿರುವಂತಹ ಹೇಳಿಕೆ ಈಗ ಚರ್ಚೆಗೆ ಗ್ರಾಸವಾಗಿದೆ. ಮಹದೇವಪ್ಪ ಹೇಳಿಕೆಯನ್ನ ಬಿಜೆಪಿ ಮತ್ತು ಇತಿಹಾಸಕಾರರು ತಳ್ಳಿ ಹಾಕಿದ್ದಾರೆ.
ಕನ್ನಂಬಾಡಿಗೆ ಅಡಿಗಲ್ಲು ಹಾಕಿದ್ದೇ Tippu Sultan ಎಂದ ಮಹದೇವಪ್ಪ. ಮಹದೇವಪ್ಪ ಹೇಳಿಕೆಗೆ ಬಿಜೆಪಿ ಆಕ್ಷೇಪ, ಇತಿಹಾಸಕಾರರು ಹೇಳೋದೇನು? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರು ಅಭಿವೃದ್ಧಿಗೆ ಒಡೆಯರ್ ಕೊಡುಗೆ ಅಪಾರ. ಇವತ್ತು ಒಡೆಯರ್ ಅವರ ಪುಣ್ಯ ಸ್ಮರಣೆ ದಿನ. ಸಚಿವ ಎಚ್ ಸಿ ಮಹದೇವಪ್ಪ ನೀಡಿರುವ ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ. ಕನ್ನಂಬಾಡಿ ಕಟ್ಟಲು Tippu Sultan ಅಡಿಗಲ್ಲು ಹಾಕಿದ್ರು, ಅದನ್ನ ಹೇಳೋಕೆ ಯಾರಿಗೂ ಧೈರ್ಯ ಇಲ್ಲ ಅಂದ್ರು. Tippu Sultan ಸ್ವತಂತ್ರ ಸೇನಾನಿ ಅಂತ ಕೊಂಡಾಡಿದ್ರು.
ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟು ಅಡಿಗಲ್ಲು ಹಾಕಿರೋದೇ Tippu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನು ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರಿ ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. Tippu Sultan ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ.
ಈ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚು ಅಭಿವೃದ್ಧಿಯನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿದ್ದ ಬಿಜೆಪಿ ನಾಯಕರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಡವೆ ಅಡ ಇಟ್ಟು KRS ಡ್ಯಾಂ ಕಟ್ಟಿದ್ರು ಅಂತ ಕೌಂಟರ್ ಮಾಡಿದ್ರು. ಈ ಮಾತಿನ ಯುದ್ಧ ಮುಗಿಯುವಷ್ಟರಲ್ಲೇ KRS ಗೆ ಅಡಿಗಲ್ಲು ಇಟ್ಟಿದ್ದೆ Tippu Sultan ಅಂತ ಮಹದೇವಪ್ಪ ಆಡಿದ ಮಾತು ಚರ್ಚೆಗೆ ಗ್ರಾಸವಾಗಿದೆ. ಮಹದೇವಪ್ಪ ಹೇಳಿಕೆಗೆ ತಿರುಗೇಟು ಕೊಟ್ಟಿರುವ ರಾಜವಂಶಸ್ಥ ಹಾಗೂ ಬಿಜೆಪಿ ಸಂಸದ ಯದುವೀರ್, ಕಾಂಗ್ರೆಸ್ನವರು ತಮಗೆ ಅನುಕೂಲವಾಗದ ಇತಿಹಾಸವನ್ನ ಮುಚ್ಚಿ ಹಾಕಲು ಯತ್ನಿಸುತ್ತಿದ್ದಾರೆ. ಮಹದೇವಪ್ಪ ಹೇಳಿಕೆ ಹಾಸ್ಯಾಸ್ಪದ ಎಂದಿದ್ದಾರೆ.
ಇಂಥ ಹೇಳಿಕೆಗಳು ನಮ್ಮ ಅಭಿಪ್ರಾಯದಲ್ಲಿ ಹಾಸ್ಯಾಸ್ಪದ. ಇದಕ್ಕೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲ. ಸಾಮಾನ್ಯವಾಗಿ ಇತಿಹಾಸ ಉಲ್ಲೇಖ ಮಾಡುವಾಗ ಸಾಕ್ಷಿ ಸಹಿತ ಇತಿಹಾಸವನ್ನು ನೀಡಬೇಕಾಗಿರೋದು ಅತಿ ಅವಶ್ಯ. ಆದರೆ ಇದು ಕಾಂಗ್ರೆಸ್ ಇತಿಹಾಸ ನಾವು ಓದಿದ ನಂತರ ನಮಗೆ ಗೊತ್ತಾಗುತ್ತೆ, ಸಾವಿರದ ಒಂಬೈನೂರ ಐವತ್ತಿಂದಲೇ ನಲವತ್ತೇಳರಿಂದನೇ ಅವ್ರದ್ದೇ ಆದಂಥ ಸೂಕ್ತವಾದಂಥ ಇತಿಹಾಸವನ್ನು ಸೃಷ್ಟಿ ಮಾಡೋಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಅವರು ಯಾವುದು ಅವರ ರಾಜಕೀಯಕ್ಕೆ ಅನುಕೂಲ ಇಲ್ಲದೇ ಇರ್ತಕ್ಕಂಥ ಇತಿಹಾಸವನ್ನು ಮುಚ್ಚೋದಕ್ಕೆ ಪ್ರಯತ್ನ ಮಾಡಿದ್ದಾರೆ.
KRS ಗೂ ಟಿಪ್ಪುಗೂ ಸಂಬಂಧ ಇಲ್ಲ ಎಂದ ಇತಿಹಾಸಕಾರರು. ಮಹದೇವಪ್ಪ ಹೇಳಿಕೆಯನ್ನ ಇತಿಹಾಸಕಾರರು ತಳ್ಳಿ ಹಾಕಿದ್ದಾರೆ. KRS ಡ್ಯಾಂಗೂ ಟಿಪ್ಪು ಸುಲ್ತಾನ್ಗೂ ಸಂಬಂಧ ಇಲ್ಲ. Tippu Sultan ಅಣೆಕಟ್ಟು ಕಟ್ಟಲು ಕನಸು ಕಂಡಿದ್ರು, ಆದರೆ ಮೂರನೇ ಮೈಸೂರು ಯುದ್ಧದಿಂದ ಅದು ನೆರವೇರಲಿಲ್ಲ. KRS ಡ್ಯಾಂ ಪ್ರಾರಂಭ ಮತ್ತು ಅಂತ್ಯ ಎಲ್ಲವೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ಎಂದಿದ್ದಾರೆ.
ಇವತ್ತಿನ ಏನು ನಾವು ಆಧುನಿಕ K R S dam Krishnaraja Sagara ಅಣೆಕಟ್ಟೆ ಅಂತ ನಾವು ಕರಿತೀವಿ, ಅದರ ಸಂಪೂರ್ಣ ಶ್ರೇಯಸ್ಸು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮಹಾರಾಣಿ ಕೆಂಪನಂಜಮ್ಮಣ್ಣಿ ಹಾಗೆ ಮಹಾರಾಣಿ ನಾಲ್ವಡಿಯವರ ಪತ್ನಿ ಪ್ರತಾಪಕುಮಾರಿ ಅವರಿಗೆ ಸಲ್ಲಬೇಕಾಗುತ್ತೆ. ಇದರ ಪ್ರಾರಂಭ, ಇದರ ಅಂತಿಮ, ಇದರ ಮುಕ್ತಾಯ ಎಲ್ಲವನ್ನು ಕೂಡ ಇವ್ರು ಮಾಡಿದ್ದು. ಈ ಡ್ಯಾಮ್ಗೂ ಟಿಪ್ಪು ಸುಲ್ತಾನ್ಗೂ ಸಂಬಂಧ ಇಲ್ಲ. Tippu Sultan ಕನ್ಸು ಕಂಡಿದ್ರು, ಮತ್ತು ಅವರು ಮೂರನೇ ಮೈಸೂರು ಯುದ್ಧ ಆಗದೆ ಹೋಗಿದ್ರೆ ಬಹುಶಃ ಅವ್ರ ಕಾಲದಲ್ಲಿ ಎಪ್ಪತ್ತು ಅಡಿಗಳ ಡ್ಯಾಮು ಸಾವಿರದ ಏಳ್ನೂರ ತೊಂಬತ್ತೈದರ ವೇಳೆಗೆ ನಿರ್ಮಾಣ ಆಗ್ತಿತ್ತು. ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ.
KRS ಡ್ಯಾಂ ಇತಿಹಾಸ ಕೆದಕಿದ ಮಹದೇವಪ್ಪ ಹೇಳಿಕೆ ರಾಜಕೀಯದಲ್ಲಿ ಮಾತಿನ ಯುದ್ಧಕ್ಕೆ ವೇದಿಕೆ ಮಾಡಿಕೊಟ್ಟಿದೆ. ಬಿಜೆಪಿ ನಾಯಕರಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ.
Mandya ದಿಂದ ದಿಲೀಪ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.